ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯನ್ನ ಬೆಂಬಲಿಸುವಂತೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಕುಮಟಾ ಪಟ್ಟಣದಾದ್ಯಂತ ಬೈಕ್ ರ‍್ಯಾಲಿ ನಡೆಸಿದರು. ಕುಮಟಾ ಪಟ್ಟಣದ ಮೂರು ಕ್ರಾಸ್ನಲ್ಲಿರುವ ಜೆಡಿಎಸ್ ಕಚೇರಿಯಿಂದ ಆರಂಭವಾದ ಬೈಕ್ ರ್ಯಾಲಿಯು Mastikatte circle, Gibb circle, court ರಸ್ತೆ, ಸುಭಾಷ್ ರಸ್ತೆ, ರಥಬೀದಿ, ಮೂರ್ಕಟ್ಟೆ, ಬಸ್ತಿಪೇಟೆ ರಸ್ತೆ, ನೆಲ್ಲಿಕೇರಿ ಬಸ್ ನಿಲ್ದಾಣ, ಹೊಸ ಬಸ್ ನಿಲ್ದಾಣ ಮಾರ್ಗವಾಗಿ ತೆರಳಿದ ರ್ಯಾಲಿ ಹೆಗಡೆ ಕ್ರಾಸ್ನ ಬಿಜೆಪಿ ಕಚೇರಿಯಲ್ಲಿ ಸಮಾವೇಶಗೊಂಡಿತು. ರ್ಯಾಲಿಯಲ್ಲಿ ಪಾಲ್ಗೊಂಡ ನೂರಾರು ಕಾರ್ಯಕರ್ತರು ಮೆರವಣಿಗೆಯುದ್ದಕ್ಕೂ ಜೈ ಶ್ರೀರಾಮ್, ಬಿಜೆಪಿಗೆ ಜಯವಾಗಲಿ, ಬೋಲೋ ಭಾರತ್ ಮಾತಾಕಿ ಎಂಬ ಜಯಘೋಷ ಮೊಳಗಿತು. ಈ ಬೈಕ್ ರ್ಯಾಲಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಬಲು ಉತ್ಸಾಹದಿಂದ ಪಾಲ್ಗೊಂಡು ಈ ಬಾರಿ ಬಿಜೆಪಿಯನ್ನು ಗೆಲ್ಲಿಸುವ ಮೂಲಕ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಸಾರ್ವಜನಿಕರ ಬಳಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು, ಲೋಕಸಭಾ ಚುನಾವಣೆಗೆ ಮೇ ಏಳರಂದು ಮತದಾನ ನಡೆಯಲಿದ್ದು, ಎಲ್ಲ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಬಿಜೆಪಿಯನ್ನು ಗೆಲ್ಲಿಸಬೇಕು. ದೇಶದ ಭದ್ರತೆ ಮತ್ತು ಅಭಿವೃದ್ಧಿಗಾಗಿ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲು ಎಲ್ಲರೂ ಬಿಜೆಪಿಗೆ ಸಾಥ್ ನೀಡಬೇಕು. ಈಗಾಗಲೇ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಉತ್ಸಾಹದಿಂದ ಪ್ರಚಾರ ನಡೆಸುತ್ತಿದ್ದು, ಮತದಾನ ನಡೆಯುವವರೆಗೂ ಈ ಉತ್ಸಾಹ ಹಾಗೇ ಇರಬೇಕು ಎಂದರು.
ಇವತ್ತಿನ ಈ ಒಂದು ಏಳನೇ ತಾರೀಕಿಗೆ ಲೋಕಸಭಾ ಚುನಾವಣೆಯ ಪ್ರಯುಕ್ತವಾಗಿ ಮತದಾರರನ್ನ ಜಾಗೃತಗೊಳಿಸಬೇಕು ಮತ್ತು ಮತದಾನದ ಹಕ್ಕು ನಿಮ್ಮ ಹಕ್ಕು ಅನ್ನುವಂಥದ್ರ ಬಗ್ಗೆ ತಿಳಿಸುವುದಕ್ಕೋಸ್ಕರ ನಾವು ಎನ್ ಡಿ ಎ ಪಕ್ಷದ ವತಿಯಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಇಬ್ಬರು ಸೇರಿ ಇವತ್ತು ಬೈಕ್ ಮೂಲಕ ರ್ಯಾಲಿಯನ್ನು ಮಾಡಿದ್ವಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕುಮಟಾ ಮಂಡಲದ ಅಧ್ಯಕ್ಷರಾದಂಥ ಜೆ ಹೆಗಡೆ ಅವರೇ ಮತ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ಸಿ ಜಿ ಹೆಗಡೆ ಅವರೇ, ಜೆ ಡಿ ಎಸ್ ಪಕ್ಷದ ಮುಖಂಡರಾದಂಥ ಸೂರಜ್ ಸೋನಿ ಅವರೇ ಹಾಗೂ ಸೇರಿದಂಥ ಎಲ್ಲ ನನ್ನ ಆತ್ಮೀಯ ನಮ್ಮ ಪಕ್ಷದ ಎರಡೂ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮತ್ತು ಬಂಧು ಭಗಿನಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಏಳನೇ ತಾರೀಕಿಗೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನಿಮಿತ್ತ ಪ್ರತಿಯೊಬ್ಬರು ಮತವನ್ನ ಚಲಾವಣೆಯನ್ನ ಮಾಡೋದರ ಮೂಲಕ ನಮ್ಮ ದೇಶಕ್ಕೆ ಭದ್ರತೆಯನ್ನ ನೀಡಬೇಕು. ಆ ನಿಟ್ಟಿನಲ್ಲಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತ ಒಂದು ಅಚಲ ವಿಶ್ವಾಸದೊಂದಿಗೆ ನಮ್ಮೆಲ್ಲ ಕಾರ್ಯಕರ್ತರು ಯಾವುದೇ ಆಸೆ ಆಮಿಷಗಳ ಇಲ್ಲದೆ ಇವತ್ತು ಕೇವಲ ಕುಮಟಾ ತಾಲೂಕಿನವರಷ್ಟೇ ಇವತ್ತು ಇಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಪರವಾಗಿದ್ದೇವೆ ಅನ್ನುವಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ಆ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ನಾಳೆ ಏಳನೇ ತಾರೀಕಿಗೆ ನಡೆಯುವಂತ ಲೋಕಸಭಾ ಚುನಾವಣೆ ಮತದಾನ ನಡೆಯುವಂತ ಸಂದರ್ಭದಲ್ಲಿ ಇವತ್ತೇನು ನೀವು ಈ ಹುರುಪನ್ನ ತೋರಿಸಿದ್ರಿ, ಆ ಹುರುಪು ಏಳನೇ ತಾರೀಕಿಗೂ ಇರಬೇಕು ಮತ್ತು ಮತವನ್ನ ಕಮಲದ ಚಿಹ್ನೆಗೆ ಮತವನ್ನ ನೀಡುವುದರ ಮೂಲಕ ನಮ್ಮ ಅಭ್ಯರ್ಥಿಯಾದಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಇವತ್ತು ವಿಶೇಷವಾಗಿ ಮತದಾನದ ಹಕ್ಕನ್ನ ಚಲಾಯಿಸಬೇಕು ಅಂತ ಬೈಕ್ ಜಾಥಾ ಮುಖಾಂತರ ನಾವೆಲ್ಲರೂ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರು ಕುಮಟಾ ಪಟ್ಟಣದಲ್ಲಿ ಬೈಕ್ ರ್ಯಾಲಿ ಮಾಡೋ ಮುಖಾಂತರ ಜಾಗೃತಿಯನ್ನ ವ್ಯಕ್ತಪಡಿಸಿದೀವಿ, ಜಾಗೃತಿ ಮೂಡಿಸಿದೀವಿ. ನಮ್ಮ ವಿನಂತಿ ಇಷ್ಟೇ, ಏಳನೇ ತಾರೀಕಿಗೆ ನಡೆಯುವಂತ ಚುನಾವಣೆಯಲ್ಲಿ ಪ್ರತಿಯೊಬ್ರು ಯಾರ್ಯಾರಿಗೆ ಮತದಾನ ಮಾಡುವಂತ ಹಕ್ಕಿದೆ ಅವರು ಮತದಾನ ಮಾಡಬೇಕು. ಇದು ದೇಶದ ಚುನಾವಣೆ, ಭದ್ರತೆ ಪ್ರಶ್ನೆ ಇದೆ. ನಮ್ಮ ಒಂದು ಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ಯಾರ್ಯಾರು ಹೆಚ್ಚು ಭಾಗವಹಿಸ್ತಾರೋ ಅವಾಗ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ಲುತ್ತೆ. ಈ ಉದ್ದೇಶದಿಂದ ಬೈಕ್ ಜಾಥಾ ಮಾಡಿದ್ವಿ. ಜೊತೆಗೆ ನಾವೀಗ ಇಲ್ಲಿ ಬಿಜೆಪಿ ಆಫೀಸರ್ ಸೇರಿದ್ದೀವಿ. ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ನನ್ನ ಗೆಳೆಯರ ಬಳಗದವರೆಲ್ಲರೂ ಇದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಇಲ್ಲಿ ಬಿಜೆಪಿ ಆಫೀಸ್ ಮುಖಾಂತರ ಹೇಳೋದ್ ಬಯಸ್ತೀನಿ, ಏಳನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು. ಅವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಲು ಎಲ್ಲರೂ ಅವ್ರ ಪರವಾಗಿ ಮತದಾನ ಮಾಡಬೇಕು, ಕಮಲದ ಹೂ ಪರವಾಗಿ ಮತದಾನ ಮಾಡಬೇಕು. ಮತ್ತು ನಮ್ಮ ಎಲ್ಲರ ಎಲ್ಲ ಕಾರ್ಯಕರ್ತರು ಅದ್ರ ಬಗ್ಗೆ ಮತ್ತೆ ಶ್ರಮಿಸಿ ಈ ಬಿಜೆಪಿ ಪರವಾಗಿ, ದೇಶದ ಭದ್ರತೆಗಾಗಿ, ಮೋದಿಗಾಗಿ ನಾವು ಮತ ಹಾಕ್ಲೇಬೇಕು ಅಂತ ದೇವೇಗೌಡರು, ಕುಮಾರಸ್ವಾಮಿ ಅವರು ಹೇಳ್ದಂತೆ ನಮ್ಮೆಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಈ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಕೈ ಜೋಡಿಸಿದೀವಿ. ನನಗೆ ವಿಶ್ವಾಸ ಇದೆ, ಕುಮಟಾದಲ್ಲಿ ಅತಿ ಹೆಚ್ಚು ಮತ ನಮ್ಮ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಬರ್ತದೆ. ಮತ್ತೆ ಜೂನ್ ನಾಲ್ಕಕ್ಕೆ ನಡೆಯುವಂತ ಕೌಂಟಿಂಗ್ ಅಲ್ಲಿ ನಾವು ಪ್ರಚಂಡ ಬಹುಮತದಲ್ಲಿ ಆಯ್ಕೆ ಆಗ್ತೀವಿ ಅನ್ನೋ ವಿಶ್ವಾಸ ನನಗಿದೆ.
ಬೈಕ್ ರ್ಯಾಲಿಯಲ್ಲಿ ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಮಾಜಿ ಅಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಪ್ರಮುಖರಾದ M G Bhat, M M Hegde, doctor G G Hegde, Prashant Naik, Manjunath Patkar, Sampath Kumar, Ashok Prabhu, Chetesh Shanbhag, Pavan Shetty, Manjunath Harikantra, Yogesh Patgar, Vishwanath Naik, Rajat Sanmane, Mahesh Naik Vannalli, Sudarshan Shanbhag, Annappa Naik, Jagannath Naik ಸೇರಿದಂತೆ ಜೆಡಿಎಸ್ ಹಾಗೂ ಬಿಜೆಪಿಯ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರ್ಯಾಲಿ ಮುಗಿದ ಬಳಿಕ ಬಿಜೆಪಿ ಕಚೇರಿಯ ಆವರಣದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಭಾಷಣಕಾರೆ ಹಾರಿಕಾ ಮಂಜುನಾಥ್ ಅವರು ಮಾತನಾಡಿ, ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ಬಗ್ಗೆ ಮೋದಿ ಪ್ರಧಾನಿಯಾದ ಮೇಲೆ ಭಾರತದಲ್ಲಾದ ಅಭಿವೃದ್ಧಿಯ ಕಾರ್ಯ, ದೇಶದ ಭದ್ರತೆ, ಹಿಂದೂವಾದಗಳ ಕುರಿತು ಅದ್ಭುತವಾಗಿ ಭಾಷಣ ಮಾಡಿದರು. ಅಲ್ಲದೆ ಗ್ಯಾರಂಟಿಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದರು.
ದಶಕಗಳ ಕಾಲ ಕೋಮುವಾದಿಯಿಂದ ಪಟ್ಟ ಕಟ್ಕೊಂಡು ಇಡೀ ಸಮಾಜದ ಮುಂದೆ ನಿಂತವ್ರು ಯಾರು ಅಂದ್ರೆ ಬಿಜೆಪಿ ನಾಯಕರು, ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು. ಇಷ್ಟೆಲ್ಲ ಮಾಡಿದ್ದು ಬಿಜೆಪಿಯ ನಾಯಕರು, ಹಿಂದೂ ಕಾರ್ಯಕರ್ತರು. ಈಗ ನಮ್ಮನ್ ಕೇಳ್ತಾರೆ ಕಾಂಗ್ರೆಸ್ ಪಕ್ಷದವರು, ರಾಮ ಮಂದಿರದ ಕ್ರೆಡಿಟ್ ಅನ್ನ, ಹಿಂದುತ್ವದ ಕ್ರೆಡಿಟ್ ಅನ್ನ ಬಿಜೆಪಿಗೆ ಎಲ್ಲ ಕೊಡ್ತೀರಾ ಅಂತ. ಇನ್ಯಾರಿಗೆ ಕ್ರೆಡಿಟ್ ಕೊಡಬೇಕಿತ್ತು? ರಾಮ ಮಂದಿರ ಕಟ್ಟಬಾರ್ದು ಅಂತ ಇಪ್ಪತ್ನಾಲ್ಕು ಜನ ವಕೀಲರನ್ನು ನೇಮಕ ಮಾಡಿದಂತ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ಬೇಕಿತ್ತ ನಾವು? ಅಥವಾ ನಿಮ್ಮ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ ಅಂತ ಕೇಳಿದಂತ ಕಪಿಲ್ ಸಿಬಲ್ ಅನ್ನ ಬೆಂಬಲಿಸುವಂತ ಕಾಂಗ್ರೆಸ್ ಪಕ್ಷ ಕ್ರೆಡಿಟ್ ಕೊಡ್ಬೇಕಿತ್ತ ನಾವು? ನಿಮ್ಮ ರಾಮರು ರಾಮ ಸೇತುವೆ ಕಟ್ಟಿದ್ದಕ್ಕೆ ಯಾವ ಇಂಜಿನಿಯರಿಂಗ್ ಕಾಲೇಜಿಂದ ಡಿಗ್ರಿ ಪಡ್ಕೊಂಡ್ ಬಂದು ಅಂತ ಪ್ರಶ್ನೆ ಮಾಡಿದ್ರಲ್ಲ, ಅಂತ ಕಾಂಗ್ರೆಸ್ ನಾಯಕರಿಗೆ ವೋಟ್ ಕೊಡ್ಬೇಕಾ ನಾವು, ಕ್ರೆಡಿಟ್ ಕೊಡ್ಬೇಕಾ ನಾವು? ಈಗ ನಾವು ಯೋಚನೆ ಮಾಡ್ಬೇಕಾಗಿದೆ ನನ್ನ ನೆಚ್ಚಿನ ಬಂಧುಗಳೇ. ರಾಮ ಮಂದಿರದ ಪರವಾಗಿ ಒಬ್ಬ ಸರಿಯಾದ ನಾಯಕರನ್ನು ಏನಕ್ಕೆ ಆಯ್ಕೆ ಮಾಡ್ಕೊಳ್ಬೇಕು ಅಂದ್ರೆ ಇದೇ ಕಾರಣದಿಂದ ಸಮಾಜದಲ್ಲಿ ಬರುವಂತ ಪ್ರತಿಯೊಂದು ಬದಲಾವಣೆಯನ್ನು ತರಬಲ್ಲ ಸಾಮರ್ಥ್ಯ ನಾಯಕರಿಗಿರುತ್ತೆ. ಒಬ್ಬ ಮೋದಿಜಿ ಅಂತ ನಾಯಕರು ಬಂದಿದ್ದ ಕಾರಣದಿಂದ ಇಪ್ಪತ್ತೊಂದು ತಲೆಮಾರುಗಳಿಂದ ಆಗದೇ ಇರುವಂತ ಕೆಲಸ ಐನೂರು ಶತಮಾನಗಳ ಹೋರಾಟದ ನಂತರ, ಐದು ಶತಮಾನಗಳ ಹೋರಾಟ, ಐನೂರು ವರ್ಷಗಳ ಹೋರಾಟ, ಎಪ್ಪತ್ತೆಂಟಕ್ಕೂ ಹೆಚ್ಚು ಮಹಾಕದನಗಳು, ಸುಮಾರು ಮೂರುವರೆ ಲಕ್ಷ ಜನ ಹಿಂದೂಗಳ ಬಲಿದಾನದ ನಂತರ ಇಂದು ನನಸಾಗಿರುವಂತ ನಮ್ಮ ಶತಮಾನಗಳ ಕನಸು ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ರಾಮ ಮಂದಿರವನ್ನ ಇವತ್ತು ಭವ್ಯವಾಗಿ ನಿಲ್ಲಿಸಿದ್ದೀವಲ್ಲ, ಆ ರಾಮ ಮಂದಿರವನ್ನ ಭವ್ಯವಾಗಿ ನಿಲ್ಲಿಸಿದೀವಲ್ಲ. ನಮಗೆ ಅನೇಕ ಪ್ರಶ್ನೆ ಮಾಡ್ತಾ ಇದ್ರು ಅನೇಕರು, ಮಂದಿರ ವಹಿ ಬನಾಯಂಗೆ ಪರ್ ತಾರೀಖ್ ನಹಿ ಬತಾಯಂಗೆ ಅಂತ ಹೇಳ್ತಾರೆ ಹಿಂದೂಗಳು. ಮಂದಿರ ಕಟ್ತೀವಿ ಆದ್ರೆ ಯಾವತ್ ಕಟ್ತೀವಿ ದಿನಾಂಕ ಹೇಳೋದಿಲ್ಲ ಹಿಂದೂಗಳು ಅಂತ ಅನೇಕರು ಆಡ್ಕೊಂಡು ತಿರ್ಗಾಡ್ತಾ ಇದ್ರು. ಆದ್ರೆ ಮೋದಿಜಿ ಅಂತ ನಾಯಕರು ಬಂದಿದ್ದೇ ಬಂದಿದ್ದು. ಇಷ್ಟು ವರ್ಷ ನಾವು ಡಿಜೆಗಳಲ್ಲಿ ಹಾಡಕೊಂಡು ತಿರ್ಗಾಡ್ತಾ ಇದ್ವಿ, ವಾಟ್ಸ್ಆಪ್ ಸ್ಟೇಟಸ್ ಗಳಲ್ಲಿ ಹಾಡಿಕೊಂಡು ತಿರ್ಗಾಡ್ತಾ ಇದ್ವಿ, ಬನಾಯಂಗೆ ಮಂದಿರ್ ಬನಾಯಂಗೆ ಮಂದಿರ್ ಅಂತ. ಭಾಯ್ ಲೋಗ್ ಬನ್ ಗಯಾ ಮಂದಿರ್. ಐನೂರು ವರ್ಷಗಳ ನಂತರ ಭವ್ಯವಾದ ರಾಮ ಮಂದಿರವನ್ನ ಜಗತ್ತು ಕಣ್ ತುಂಬಿಸಿಕೊಳ್ಳುವಂತ ಪ್ರತಿಷ್ಠಾಪನೆ ಮಾಡಿದೀವಲ್ಲ, ಒಬ್ಬ ನಾಯಕರು ಬಂದ್ರೆ ತರುವಂತ ಬದಲಾವಣೆ ಅಂತದ್ದು.
Canara plus news, Kumta.